ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕಣ್ರಿ. ಎಂತ ಅಂತ ನೋಡ್ತಾ ಇದ್ದೀರಾ? ಎಂತ ಇಲ್ಲ ಕಣ್ರಿ, ಸಿಂಪಲಾಗಿ ಮೇಕೆ ಕಾಲು ಸೂಪ್ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಟೇಸ್ಟ್ ಅಂತೂ ಇನ್ನೊಂದು ಲೆವೆಲಲ್ಲಿರುತ್ತೆ. ಈ ಸೂಪ್ ಕುಡಿಯೋದ್ರಿಂದ ನಮಗೆ ಈ ಮೂಳೆ ಅನ್ನೋದು ಸ್ಟ್ರಾಂಗ್ ಬರುತ್ತೆ. ಮಕ್ಕಳಿಗೆ ಆಗಲಿ, ದೊಡ್ಡೋರ್ಗೆ ಆಗಲಿ, ಅಥವಾ ವಯಸ್ಸಾದವ್ರಿಗೆ ಆಗಲಿ, ವಾರಕ್ಕೆ ಒಂದು ಸತಿ ಆದ್ರೂ ಮಾಡ್ಕೊಳ್ಳಿ. ವಾರಕ್ಕಾಗಿಲ್ಲ ಅಂದರೆ ಒಂದು ಮಂತ್ಗಾದರೂ ಒಂದು ಸತಿ ಈ ಸೂಪ್ನ ಟ್ರೈ ಮಾಡಿ, ಸೂಪರಾಗಿರುತ್ತೆ ಕಣ್ರಿ. ನಿಮ್ಮ ಮನೆಯಲ್ಲಿ ನೀವು ಟ್ರೈ ಮಾಡಿ, ಅದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ನಮ್ಮ ಚಾನಲ್ನ ಇನ್ನಷ್ಟು ರೆಸಿಪೀಸ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರು ಕಮೆಂಟ್ ಮಾಡಿ. ಈಗ ಬನ್ನಿ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಕಾಲು ಸೂಪ್ನ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ನಾನು ನೋಡಿ ಮೊದಲಿಗೆ ನಾಲ್ಕು ಕಾಲು ತೊಗೊಂಡಿದ್ದೀನಿ. ಮೇಕೆ ಕಾಲು ಇದು ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿಕೊಟ್ಟಿ ಕಟ್ ಮಾಡಿಕೊಡ್ತಾರೆ ಅವರೇ. ನಾವು ಈ ರೀತಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಮೇಕೆ ಕಾಲು ನಾಲ್ಕು ಕಾಲಿದೆ. ಈಗ ಇದನ್ನ ಯಾವ ರೀತಿ ಸೂಪ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ನೋಡಿ, ನಾನು ಸ್ಟವ್ ಮೇಲೆ ಒಂದು ಫ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ನಾವು ತಗೊಂಡಿರೋ ಮಸಾಲೆನ ಸ್ವಲ್ಪ ಹುರ್ಕೋಬೇಕು, ಅದರಿಂದ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಧನಿಯಾ, ಮೆಣಸು, ಖಾರ, ನಿಮಗೆ ಖಾರ ಎಷ್ಟು ತಿಂತೀರೋ ಅಷ್ಟು. ನಾನು ನಾಲ್ಕು ಕಾಲಿಗೆ ನಾನು ಒಂದು ಐದು ಒಣಮೆಣ್ಸು ತೊಗೊಂಡಿದ್ದೀನಿ. ಯಾಕಂದರೆ ಪೆಪ್ಪರ್ ಹಾಕೋದ್ರಿಂದ ಪೆಪ್ಪರಲ್ಲಿ ಖಾರ ಇರುತ್ತಲ್ಲ, ಅದರಿಂದ ಸ್ವಲ್ಪ ಜೀರಿಗೆ. ಈಗ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ನಮಗೆ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ನೀವು ಖಾರ ಎಷ್ಟು ತಿಂತೀರೋ ಅದ್ಮೇಲೆ ನೀವು ನೋಡಿ ಆ್ಯಡ್ ಮಾಡ್ಕೋಬೋದು. ನಾನು ನಾಲ್ಕು ಕಾಲಿಗೆ ಒಂದು ಐದು ಒಣಮೆಣ್ಸು ತೊಗೊಂಡಿದ್ದೀನಿ. ಈಗ ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಇದೆಯಲ್ಲ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ಒಂದು ಮಿಕ್ಸಿ ಬೌಲ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ನಾವು ಹುರ್ಕೊಂಡಿರೋ ಮಸಾಲೆನ ಒಂದು ಮಿಕ್ಸಿ ಬೌಲ್ಗೆ ಸೇರಿಸ್ಕೊಳ್ಳೋಣ. ನೀಟಾಗಿ ಈ ಥರ ಸೇರಿಸ್ಕೊಳ್ಳಿ ಎಲ್ಲನೂ. ಹುರ್ಕೊಂಡಿರೋಂಥ ಧನಿಯಾ, ಮೆಣಸು, ಒಣಮೆಣಸು, ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ ನಾನು ಎಲ್ಲ ಸೇರಿಸ್ಕೊಂಡಿದ್ದೀನಲ್ಲ. ಈಗ ಉಳಿದಿರೋ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಒಂದು ಈರುಳ್ಳಿನ ನೋಡಿ ಈ ಥರ ಸುಟ್ಕೊಂಡಿದ್ದೀನಿ. ಸುಟ್ಕೊಂಡು ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮಿಕ್ಸಿಗೆ ರುಬ್ಬೋಕ್ಕೆ ಅರ್ಧ ಮತ್ತು ಒಗ್ಗರಣೆಗೆ ಸ್ವಲ್ಪ, ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಪುದೀನ. ಈಗ ಇದನ್ನ ನೀರು ಆ್ಯಡ್ ಮಾಡಿಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ. ಈಗ ನೋಡಿ, ಮಸಾಲೆ ರೆಡಿಯಾಗಿದೆ. ಈಗ ಯಾವ ರೀತಿ ಸೂಪ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ನೋಡಿ, ಸೂಪ್ ಮಾಡ್ಕೊಳಕ್ಕೆ ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸೇರಿಸ್ಕೊತೀನಿ, ಜಾಸ್ತಿ ಬೇಡ, ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ಈಗ ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿರುವಂತಹ ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದು ನಾನು, ಈಗ ಅದನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದಲ್ಲ, ಹಾಗೆ ಸ್ವಲ್ಪ ಪುದೀನ. ಈಗ ಇದನ್ನೆಲ್ಲ ಸ್ವಲ್ಪ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಫ್ರೈ ಮಾಡಬೇಕಂತ ಇಲ್ಲ, ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿದ್ದೀರಿ, ಈಗ ನಾವು ಕಾಲು ತೊಗೊಂಡಿದ್ರಲ್ಲ ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಮೇಕೆ ಕಾಲನ್ನ ಸೇರಿಸ್ಕೊಳ್ಳೋಣ. ಮೇಕೆ ಕಾಲಲ್ಲೇ ಮಾಡಬೇಕಂತೇನಿಲ್ಲ, ನೀವು ಕುರಿ ಕಾಲಲ್ಲೂ ಮಾಡ್ಕೋಬೋದು. ನಾನು ಮೇಕೆ ಕಾಲು ತೋರಿಸ್ತಾ ಇದ್ದೀನಿ. ಸೇಮ್ ಮೆಥಡೇ, ಅದು ಕಾಲು ಚೇಂಜ್ ಆಗಿರುತ್ತೆ ಅಷ್ಟೇ. ಈಗ ನಾನು ನಾನು ಸ್ವಲ್ಪ ಹೊತ್ತು ಎಣ್ಣೆದಲ್ಲಿ ಕಾಲನ್ನ ಫ್ರೈ ಮಾಡ್ಕೊತೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಸ್ವಲ್ಪ ನೋಡಿನೇ ಕಮ್ಮಿನೇ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಈಗ ನಾನು ಒಂದು ಅರ್ಧ ಲೀಟ್ರ್ ಆಗೋಷ್ಟು ಈ ನೀರು ಸೇರಿಸ್ಕೊಂಡು ಮೊದಲು ಕಾಲನ್ನ ಚೆನ್ನಾಗಿ ಬೇಯಿಸ್ಕೊತೀನಿ. ಒಂದು ನಾಲ್ಕು ವಿಸಿಲ್ ಬರೋಷ್ಟು ಬೇಯಿಸ್ಕೊಂಬಿಡೋಣ ಕಾಲನ್ನ. ಇಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ರುಬ್ಬಿರೋ ಮಸಾಲೆ ಆ್ಯಡ್ ಮಾಡಿ ಒಂದೇ ಸತಿ ನೀರು ಹಾಕೋದ್ರಿಂದ ನಮಗೆ ಕುಕ್ಕರೆಲ್ಲ ನೀರು ಬಂದ್ಬಿಡುತ್ತೆ. ಅದರಿಂದ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂದು ನಾಲ್ಕು ಇಲ್ಲೊಂದು ಐದು ವಿಸಿಲ್ ಬಿಟ್ಕೊಳ್ಳೋಣ. ಈಗ ನಾವು ಈಗ ನಾನು ಲಿಡ್ ಕ್ಲೋಸ್ ಮಾಡ್ಕೊತೀನಿ. ನೋಡಿ, ಕ್ಲೋಸ್ ಮಾಡಿ ಒಂದು ನಾಲ್ಕು ಐದು ವಿಸಿಲ್ ಬಿಟ್ಕೊತೀನಿ. ಐದು ವಿಸಿಲ್ ಬಂದು ಕುಕ್ಕರ್ ತಣ್ಣಗಾಗಿದೆ. ಈಗ ಓಪನ್ ಮಾಡಿ ನೋಡೋಣ ನಾವು. ನೋಡಿ, ಕಾಲು ಅನ್ನೋದು ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಇನ್ನು ಫಿಫ್ಟಿ ಪರ್ಸೆಂಟು ನಾವು ರುಬ್ಕೊಂಡಿರೋ ಮಸಾಲೆ ಆ್ಯಡ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡ್ತಾ ಇದ್ದೀರಲ್ವ. ಈಗ ನಾನು ರುಬ್ಬಿರೋ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ರುಬ್ಬಿರೋಂಥ ಮಸಾಲೆ. ಈಗ ನೀರು ನಾನು ನಾಲ್ಕು ಕಾಲಿಗೆ ನಾನು ಒಂದು ಎರಡೂವರೆ ಲೀಟ್ರ್ ಆಗೋಷ್ಟು ನೀರು ಸೇರಿಸ್ಕೊತೀನಿ. ನಮಗೆ ನೀರಲ್ಲೇ ಆ ಕಾಲು ಸೂಪು ನೀರು ಅಂಶನೇ ನಾವು ಕುಡಿಬೇಕಾಗಿರೋದು. ನಾನು ಒಂದು ಎರಡೂವರೆ ಲೀಟರ್ ಆಗೋಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನೀವು ಉಪ್ಪು ಕಮ್ಮಿ ಇದ್ದರೆ ನೋಡಿ ಆ್ಯಡ್ ಮಾಡ್ಕೋಬೋದು. ಈಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಲಿಡ್ ಕ್ಲೋಸ್ ಮಾಡಿ ಇನ್ನು ಫೈವ್ ವಿಸಿಲ್ ಬಿಟ್ಕೊಂಡು ಬಿಡಿಸ್ಕೊಳ್ಳೋಣ ನಾವು. ಯಾಕಂದರೆ ಇನ್ನು ಫಿಫ್ಟಿ ಪರ್ಸೆಂಟ್ ಈ ಕಾಲು ಅನ್ನೋದು ಬೇಯಬೇಕು, ಮತ್ತು ಅದರಲ್ಲಿರೋ ಸಾರಾಂಶ ಎಲ್ಲ ಈ ನೀರಿಗೆ ಬರಬೇಕಲ್ಲ. ಅದರಿಂದ ನಾನೀಗ ಒಂದು ಫಿಫ್ ಈಗ ಒಂದು ಐದು ವಿಸಿಲ್ ಬಿಟ್ಕೊಂಡು ಇದನ್ನ ಬೇಯಿಸ್ಕೊತೀನಿ. ನೋಡಿ, ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊತೀನಿ. ಈಗ ಇನ್ನು ಐದು ವಿಸಿಲ್ ಬರಲಿ. ಫೈವ್ ವಿಸಿಲ್ ಬಂದಿದೆ, ಕುಕ್ಕರು ತಣ್ಣಗಾಗಿದೆ. ನೋಡಿ, ನಾವು ಫಿಫ್ಟಿ ಪರ್ಸೆಂಟ್ ಫಸ್ಟೇ ಬೇಯಿಸ್ಕೊಂಡ್ರೆ ನಾವು ಆಮೇಲೆ ಬೇಯಿಸ್ಕೊಂಡ್ರೆ ನೋಡಿ ಕುಕ್ಕರಲ್ಲಿ ನೀರು ಯಾವುದೇ ರೀತಿ ಸೋರಲ್ಲ. ಈಗ ನಾವು ಓಪನ್ ಮಾಡಿ ನೋಡೋಣ. ನೋಡಿ, ಬಿಸಿ ಬಿಸಿಯಾದಂಥ ಸೂಪು ರೆಡಿಯಾಗಿದೆ. ಒಂದು ಸತಿ ಈ ಥರ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಂಡು ಕೊಡಿದ್ರೆ ಕಳೆದೋಗ್ಬಿಡ್ತೀರ. ಆದರೆ ಇದು ಆರದ ಮೇಲೇ ನಮಗೆ ಈ ಟೇಸ್ಟು, ಸೂಪ್ ಟೇಸ್ಟ್ ಬರೋದು. ನೋಡಿ, ಈ ಕುಕ್ಕರಲ್ಲಿ ಮಸಾಲೆ ಇರುತ್ತಲ್ಲ, ಆ ಮಸಾಲೆನೆಲ್ಲ ತೆಗೆದು ಇದ್ರೊಳಗೆ ಹಾಕ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಸೂಪ್ ರೆಡಿಯಾಗಿದೆ. ನಿಮ್ಮ ಮನೆಯಲ್ಲಿ ನೀವು ಈ ಥರ ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡೋದು ಮರಿಬೇಡಿ. ಬಾಯ್.